ಬರ ಬರ ಬೇಡಿರ್ತೀನ ಅನ್ನ ಚಂದಾನ ನನ್ನ ಹುಡುಗ ಬರ್ತಾನ, ಭೂಮಿಗೆ ಕರಿತಾನ, ಕೈ ಮಾಡಿ ಕರಿತಾನ, ವಾಟಿಂಗ ವಾಟಿಂಗ ಹಾಕಿ ತೊಳೆದ ಎನ ಎನ
ಹಾಲು ಗಟ್ಟಿಯಾದ ಹಾಲು ಯಾರಿಗ್ ಬೇಕ್ರಿ ಹಾಲು? ಬರ್ರಿ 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 ಬರ್ರಿ. ನನಗ್ ಬೇಕಂತ ಅಲ್ಲೇ ಕುಂತ್ರಿ ಹೆಂಗ್ ಕೊಡ್ಲಿ ಮಾಮ? ಎದ್ದು ಬಂದ್ರ ಕೊಡ್ತಿದ್ನಿ ಮಾಮ. ಹೋಲ್ ಬಿಡ್ರಿ. ಅವತ್ತೇನೋ ಚಂದ್ರು ಹೆಂಗ್ ಬಂದ್ನೋ ಏನೋ ಗೊತ್ತಿಲ್ಲ, ನನ್ನ ಮನಸ್ನಾಗ ಏನ್ ಮೂಡ್ಸೋದಂತನೂ ಗೊತ್ತಿಲ್ಲ. ಯಾಕಂದ್ರ ಅವ ಬಂದ್ ಹೋದಾಗಿಂದ ನನ್ನ ಮನಸ್ನಾಗ ಒಂಥರ ಕಸಬಿಸಿನ ಚಾಲನೆ ಐತಿ. ಮೊನ್ನೆ ಹಾಲ್ ಕೊಡಕಂತ ಹೋದಾಗ ಬ್ಯಾಂಕ್ ಮ್ಯಾನೇಜರ್ ಏನೋ ಒಂದ್ ಸುದ್ದಿ ಹೇಳಿದ. ಇವತ್ತ ಆ ಚಂದ್ರ ಬರ್ಲಿ, ಅದ್ ಏನ್ ಸತ್ಯ ಸುಳ್ಳ ಏನ್ ಅನ್ನೋದು ತಿಳ್ಕೊಂಡು ಹೋದ್ರಾತು.
ಏನ ಗಿಚ್ಚ ಕುಣಿತಾನು ಯಪ್ಪ ತಕದೈ, ಮಾವ ಬಂದ ಬಂದ ತಾನು ನೋಡು ದೈ ದೈ. ಏನಾಗಿ
ಪಪ್ಪೇದೆ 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 ಪಾರೋಲ, ಪಪ್ಪೇದೆ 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 ಪಾರೋಲ, ಪ್ರೇಮವೇ ಲೀಲ ನಾ ಪ್ರೇಮವೇ ಲೀಲ, ಹೇ ಪ್ರೇಮವೇ ಲೀಲ ನಾ ಪ್ರೇಮವೇ ಲೀಲ. ಉಬ್ಬ್ಯಾವ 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 ಹುಡುಗಿ ನಿನಗಲ್ಲ, ಹೇ ಉಬ್ಬ್ಯಾವ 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 ಹುಡುಗಿ ನಿನಗಲ್ಲ, ಏನ ನಿನಗಲ್ಲ ಹುಡುಗಿ ಕೊಡಲೇನ ಒಂದು ಬೆಲ್ಲ, ಏನ ನಿನಗಲ್ಲ ಹುಡುಗಿ ಕೊಡಲೇನ ಒಂದು ಬೆಲ್ಲ.
ಒಂದ್ ಕೆಜಿ ಸಕ್ರಿ, ಒಂದ್ ಕೆಜಿ ಚಾಪುಡಿ, ಅರಿಶಿಣ, ಒಂದ್ ಅರ್ಧ ಲೀಟರ್ ಹಾಲು. ಬಾರಮ್ರಿ ಪದ್ಮಣ ಸಾವ್ಕಾರ ಅಂಗಡಿ ಅಂತ ಇಲ್ಲ, ಬಸಾಯಿ ಮುತ್ಯನ ಅಂಗಡಿ ಅದ ಹೋಗಮ್.
ಏನ್ರಿ? ಅಯ್ಯಯ್ಯೋ, ಸ್ವಲ್ಪ ನಿಲ್ರಿ ಚಂದ್ರನಾಥ ಅಣ್ಣ. ಅಣ್ಣ ಅಂದಿದ್ದಕ್ಕೆ ಒಂದು ನೆಲಕ್ಕ ಬಿತ್ತು ಮಕ್ಕೊಂಡ್ಬಿಡ್ತು ನೆಲಕ್.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಕರೆಂಟ್ ಶಾಕ್ ಹೊಡ್ದತಿ, ಕಾಗಿ ಕಾಗಿ ಆಗೈತಿ ಈಗ ಅದು ಶಾಕ್ ಹೊಡೆದು.
ಪೇಪರ್ ಹೇಳ್ತದ ಟೆನ್ಷನ್ ಐತಂದ್ರ ಸಿಂಗಾರಿ ನನಗ ಅಣ್ಣ ಅಂತ ಕರಿಬೇಡ, ನನ್ನ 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 ಬಣ್ಣಾನೇ ಬದಲಾಗ್ತದ.
ಅಣ್ಣ ಅಣ್ಣ ಅಂತ ಕರೆದ್ರೆ ಏನಾಗ್ತದ?
ಅಣ್ಣಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅಣ್ಣಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ.
ಅಲ್ರಿ, ಅಣ್ಣ ಅಂದ್ರ ಏನಾಗತ್ತ?
ಅಣ್ಣ ಅಂತ ಕರೆದ್ರ ನಮ್ಮ ಸೆಂಟರ್ ಬೋಲ್ಟ್ ಲೂಸ್,
ಅಯ್ಯೋ ಅಯ್ಯೋ, ಲೂಸ್ ಆಗತ್ತಾ?
ಅದು ಫಿಟ್
ಅದನ್ನ ತಗೊಂಡು ಪಾನ ತಗೊಂಡು ಪಿಟ್ಟು ಮಾಡ
ಫಿಟ್ ಆಗೋದಿಲ್ಲ, ಅದು ಮೊದಲ ಕಟ್ಟದ, ಎಲ್ಲರಿಗೂ ಗೊತ್ತದ. ಅದಕ್ಕೆ ಪಾನ ಹಚ್ಬೇಕಂದ್ರ ಶಿವಮಾನ್ಯನೂ ಇಲ್ಲ, ಕಾಶಿಪತಿನೂ ಇಲ್ಲ.
ರೀ. ಮತ್ತೆ ಚಿಕ್ಕಪ್ಪ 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 ಅಂತ ಕರಿಬೇಕಾ?
ಬಡಾನೆ ಬಡಿಲಿ ಚಿಕ್ಕಪ್ಪ ಅಂತ ಹೇಳ್ತಾರ. ಏನದ ಏನ್ ಏನ್ ಅನ್ನೋದು? ನಿಮ್ಮ ಮತ್ ನಮ್ಮ ಇದು ಯಾಕ ಇದು ನಿಮ್ಮ ಚೊಚ್ಚಲ ಮಗ ಅಂತ ಕರಿ, ಚಿಕ್ಕಪ್ಪ ಅಂತ ಕರಿತಾಳ. ನಿಮ್ಮಂತ ಹುಡುಗಿಯರು ಆ ಹೊಟ್ಟೆಗಿಂದ ಹೆಂಗ ಬರ್ಬೇಕು ಗೊತ್ತೇನು?
ಏನಂತ?
ಆ ಕಿರಣಗಳಿಗೆ ಚುಂಬಿಸಿದ ಚಂದು ಮಾಮ ಅಂತ ಮಾಮ ಅನ್ಬೇಕ.
ನಾನ್ ನಿನಗ ಮಾಮ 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 ಅಂತ
ನಾಯಿಗೆ ಹುಟ್ಟಿರೇನು? ಚಂದಾಗಿ ಮಾಮ ಅಂತಂತಿದ್
ಬಾಯ್. ಅದೇ ಅಲ್ಲ, ಯಾರಿಗ ಹುಟ್ರ
ಅದು ಹೋಲಿ. ನಿಮ್ಮಂತವ್ರು ಮಾಮ ಅಂತ ಕರೆದ್ರೆ ಏನಾಗ್ತದ ಗೊತ್ತೇನು? ಈ ಸರಿಯಾಗಿ ಸಕಾಲಕ್ಕೆ ಮಳಿ ಆಗ್ತಾವ. ಹತ್ತಿ ದಾಣಿ ಇಲ್ಲ, ಜಾತ್ರೆಗನ ಹತ್ತಿ ದಾಣಿ ಬರ್ತದ, ತೊಗರಿ ದಾಣಿ ಬರ್ತದ. ನಿಮ್ಮಂತವ್ರು ಮಾಮ ಕರೆದ್ರ ಮಳಿನೂ ಚಂದಾಗಿ ಆಗ್ತದ. ಅದಕ್ಕೆ ಮಾಮ ಅಂತ ಕರಿಬೇಕು. ಯಾಕೆ ಮಾಮ ಅಂತ ಕರಿಲಾಕ ದೊಡ್ಡ ಮೇನಿ ಬಂದದ ನಿನಗ?
ಅಲ್ಲ, ಅಣ್ಣ ಅಂತ ಕರೆದ್ರೆ ನಿನಗ ಹೊಳಿ ಬ್ಯಾನಿ ಬರ್ತದ ನಿನಗ.
ಹೇ ಹುಚ್ಚಿ, ಅಣ್ಣ ಅಂತ ಕರ್ದಂದ್ರ ನಮ್ದು ಡಿಗ್ರಿ ಹಂಡ್ರೆಡ್ ಕೇರಿದ್ದು ಝೀರೋ ಆಗಿಬಿಡ್ತದ ನಮ್ಮ ಧೈರ್ಯನ. ಅದಕ್ಕೆ ಅಣ್ಣ ಅಂತ ಕರಿಬೇಡ.
ಹಂಗಲ್ರಿ, ಮಹಾ ಹಲ್ಕರ್ ಮಹಾಲಖರ್.
ಕಾಲಾಗ ಯಾವ ಹಾಕಿದಿ? ಪ್ಯಾರ್ಯಾಗನದ ವಿಕೇಶ ತಗೊಂಡು ಹೊಡಿಯರೆ ಹೊಡಿ ಅವನವ್ನು ಮಾರಿ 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 ಮಂದಿ ಯಾರು ನೋಡ್ತಾರ. ಅಲ್ಲ, ಬೆಳತನ ರಾಮಾಯಣ ನೋಡಿ ರಾಮಗ ಸೀತಾ ಏನಾಗ್ಬೇಕಂದ್ರೆ ನಿನ್ನಂತವ್ರಿ ಅಣ್ಣ ಅಂತ ಕರಿಬಾಡತ್ರಿ. ಎಷ್ಟ್ ಹೇಳಿನ, ಮಾಲಕರ ಅಲ್ಲ ಮಾಲಕರ, ನಿನ್ನ ಪಾಲಕಾರ ನಾನು.
ಆ
ನೀ ಅಂದಿದ್ದ ಸುಮ್ಮದಿನ
ಅಯ್ಯೋ, ಬೇರೆ ಯಾರಾಗಿದ್ರ
ಹೊಸಕಿನೇ ಇರ್ತದ ನಮ್ಮದು ಪವರ.
ಹೆಂಗ ಹಿಂಗ?
ಹ ಕಡಿ ಕಡಿ ಇರ್ತಿತ್ತು, ಹಂಗ ಅಡ್ಡಿ ಇರಲ್ಲ.
ಯವ್ವ ನೋಡಿ ನೋಡಿ, ಒಂದೇ ಸಿನಿಮಾದಾಗ ನೋಡಿ ನೀ ಗೊತ್ತಾತ
ಇನ್ನ ನೋಡ್ಬೇಕಿನ್ನ.
ರೀ.
ಹ
ನನಗೆಲ್ಲ ಗೊತ್ತಾಗೈತಿ. ಮೊನ್ನೆ ನಾ ಹಾಲ್ ಕೊಡಕಂತ ಬ್ಯಾಂಕ್ ಮ್ಯಾನೇಜರ್ ಮನೆಗೆ ಹೋಗಿದ್ನಲ್ಲ, ಅವಾಗ ಸಾಹೇಬ್ರು ನನಗೆಲ್ಲ ಹೇಳ್ಯಾರ.
ಹೇಳ್ಯಾರಲ್ಲ ಮಾರುತಿ ಮಾಸ್ಟರ್ ಈಗ ಫೈನಾನ್ಸ್ ಮಾಡ್ಯಾರ, ಅದಕ್ಕೆ ನೀವು ಹೊಸ ಫೈನಾನ್ಸ್ ಮಾಡಿ ರೊಕ್ಕ ಇಡಲ್ರೋ ತಂದಿದ್ದೇನ. ನಾ ಒಬ್ಬನ ಇಟ್ಟಿಲ್ಲ. ಏನ್ ಹೇಳ್ಯಾರ?
ನನ್ನ ಹೆಸರ್ಲೇನೆ ಐದ್ ಸಾವಿರ ರೂಪಾಯಿ ಇಟ್ಟಿ ಅಂತಲ್ಲ, ಕರೇನ?
ಐದು ಸಾವಿರ ಹಳಿ ಕಾಲದಾಗ ಹದಿನೈದು ಸಾವಿರ ಇಟ್ಟಿವಿ. ನಾ ಒಬ್ಬನ ಇಟ್ಟಿಲ್ಲ. ಈ ಊರಾಗ ಒಡ್ಡಡಿ ನಿಂಗು ಅತ್ತಿ ಪಾಲ್ಸಿ ತುಂಬ್ತಾನ, ಅವ್ರಂಗ ನಾ ಅಲ್ಲ, ನಿನ್ನ ಹೆಸರ್ಲೆ ಇಟ್ಟೀನಿ. ಆದ್ರ ಅದು ಹೇಳಬೇಕಂದ್ರ ನೀ ತಪ್ಪು ತಿಳ್ಕೊಬಾರ್ದು. ಯಾಕೆ ಇಟ್ಟೀನಿ ಅನ್ನೋದು ನಾ ಹೇಳದ ಹೇಳ್ತೀನಿ.
ಒಳ್ಳೆ ಮಾತಿದ್ರ ಒಪ್ಕೊಂತೀನಿ, ಸುಮ್ಮ ಇರ್ತೀನಿ. ಕೆಟ್ಟ ಮಾತಿತ್ತ ಬಾಯ ಮೇಲೆ ಬಡದು ತೂತು ಮಾಡ್ತೀನಿ.
ನಾನೇನ್ ಹೇಳೋದು ಒಳ್ಳೆ ಮಾತನ್ನ ಹೇಳ್ತೀನಿ. ಅಲ್ಲ ಸಿಗಾರಿ, ಈ ಊರಾಗ ಎಲ್ಲೋರು ಮದ್ವಿ ಮಾಡ್ಕೊಂಡು ಸಂಸಾರ ಮಾಡ್ಲಾಕತ್ತಾರ. ನಾವು ನೋಡಿದ್ರೆ ಹಿಂಗ ಅಳ್ಳಾಡ್ಕೋತ ತಿರ್ಗ್ಲಾಕತ್ತೀವಿ. ನಮಗೂ ಒಂದ್ ಸ್ವಲ್ಪ
ನೀ ಹಂಗ ಯಾಕೆ ತಿರುಗ್ತಿ? ಚಲೋ ಎಲ್ಲರಂದ್ ಹುಡುಗಿ ನೋಡಿ ಲೈನ್ ಹೊಡೆದು ಸಂಧ್ಯಾ ಕರ್ಕೊಂಡು ಹೋಗಿ ಕುಚು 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 ಎಲ್ಲ ಲವ್ ಮಾಡಿ ಮದ್ವೆ ಮಾಡ್ಕೊ ಸುಮ್ಮನೆ ಕುಂದಿರ್ಬೇಕಪ್ಪ, ಸಂಸಾರ ಮಾಡ್ಬೇಕಿಲ್ಲಿ.
ಅವ್ವ ಅವ್ವ ಸಂಧ್ಯಾಗ ಮಾಡಮ್ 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 ಅಂತ್ಯ. ಅದು ಅಲ್ಲ ಸಿಂಗಾರಿ, ಅದು ಅಲ್ಲ.
ಅದು ಅಲ್ಲಂದ್ರ ಮತ್ತಿನ್ನೇನು? ಪೂಚು ರಾಜ ಪೂಚು.
ಮೀ ಸಾಂಗ್ತು ತುಮಿ ಸುನಾಕಿ. ನಾನು ಹೇಳ್ತೀನಿ ಅದು ಅಲ್ಲ, ಆದ್ರ ಹೇಳಬೇಕತ್ತೀನಿ, ನೀ ಕಣ್ಣು ಮುಚ್ಕೋಬೇಕು.
ಆತ್, ಅದೇನಂತ ಹೇಳು.
ನೀನೆ ನೀನ್ ಎರಡು ನನ್ನ ಕೈಯಾಗ ಕೊಡು.
ಆತ
ಕೈ ಕೈ ಹೌದು, ಒಂದ್ ಕೈಲಿ ವಚನ ಆಗಲ್ಲ, ವಚನ ಕೊಡ್ಬೇಕು ನೀ.
ಏನು ಎರಡು ಕೊಡ್ಬೇಕಾ? ಆತ್, ನೀನ್ ನಾಲ್ಕು ಮಾತು ಒಪ್ಪೋ ಅಂತ ನಾಲ್ಕು ಮಂದಿ ಒಪ್ಪೋ ಅಂತ ಮಾತಿದ್ರು ಒಪ್ಕೊಂತ ಅದೇನಂತ ಹೇಳ್ಬಿಡಂಗ ಕೊಡ್ತೀನಂತ.
ನಾಲ್ಕು ಮಂದಿ ಅಲ್ಲ, ಇಲ್ಲಿ ಇಷ್ಟು ಮಂದಿ ಯಾರಲ್ಲ ಅವ್ರು ಒಪ್ಪಂಗ ಹೇಳ್ತೀನಿ, ನೀ ಏನ್ ಅಂಜಿಕೆ ಪಡಬೇಡ.
ಇಲ್ಲ, ನನಗೂ ಪವರ್ ಬಂತು ಬಂತು ಮಾವ.
ಆದ್ರೆ ನಿನ್ನ ಕೈ ಕೊಡು. ಬ ಬರದ ಫಸ್ಟಿಗೆ ಬಂದಾಗ ಇದ್ದಿದ್ದಿಲ್ಲ. ಹಾ, ಧೈರ್ಯ ತಗೋತೀನಿ. ಪ್ರೀಚೆ ಉಸಿರ್ ದಯ ಮಾಡಿ ಪ್ರೀಚೆ.
ಪ್ರೀತಿ ಪ್ರೀತಿ ಕಣ್ಣ ಮುಚ್ಚಿ ನನ್ನ ಪ್ರೀತಿ, ಮನಸ್ಸು ಬಿಚ್ಚಿ ನನ್ನ ಪ್ರೀತಿ, ಉಸಿರಾಗಿ ಪ್ರೀತಿ, ದಯಮಾಡಿ ಪ್ರೀತಿ, ನನಗಾಗಿ ಪ್ರೀತಿ, ನಿನಗಾಗಿ ಪ್ರೀತಿ. ಓ ಸಿಂಗಾರಿ, ಓ ಸಿಂಗಾರಿ, ಓ ನನ್ನ ಪ್ರೀತಿ ಸಿಂಗಾರಿ, ಸಿಂಗಾರಿ, ಸಿಂಗಾರಿ.
ಧೈರ್ಯ ಈಗ ಬತ್ತು, ಇನ್ನೊಂದ್ ಸ್ವಲ್ಪ ಪಿಕಪ್ ತಗೋತೀನಿ.
ಏನ ಹೇಳ?
ಹೇಳ್ತೀನಿ, ಧೈರ್ಯ ಈಗ ಟ್ವೆಂಟಿ ಪರ್ಸೆಂಟ್ ಬತ್ತು, ಇನ್ನು ಫಿಫ್ಟಿ ಪರ್ಸೆಂಟ್.
ಇರ್ಲಿ ಇರ್ಲಿ ಇರ್ಲಿ.
ಕುಣಿಬೇಡ ಕುಣಿಬೇಡ, ನೀ ಕುಡ್ದ ನಮ್ಮದು ಕುಣಿಸ್ತದ.
ಎಲ ಎಲ ನಮ್ಮದ ಹಂಗಮ್ಮ ಒಂದ್ ಸಲ ಎತ್ತರ ಕುಣಿತಿರ್.
ಒಂದು ಕೇಳ್ತೀನಿ
ಇಲ್ಲ ಅಂದ್ರೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ, ಮನಸ್ಸಿನ ಆಸೆ ಹೇಳಲೇನು. ಮುದ್ದಾದ ಗೊಂಬೆ ನೀನು, ಮುತ್ತಂತ ಹಣ್ಣು ನೀನು, ನಾನು ನಿನಗೆ ಜೋಡಿಯಲ್ಲವೇನು.
ಸಿಂಗಾರಿ, ಆಯ್ ಆಯ್
ಆಯಿ ಆಗಿಂದ ಮತ್ ಏನ್ ಬರ್ತೈತಿ ಅಂತ ಗೊತ್ತಿಲ್ಲ.
ಎಲ್ಲ ಬರ್ತದ, ಎಲ್ಲ ಬರ್ತದ. Love you.
I, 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 I. ಬರೀ ಬರೀ ಲಗ ಹೋಗಿತಿಮ್ಮ, ಲಗ ಹೋಗಿತಿಮ್ಮ, ಬರೀ ಬೀಳ್ತಾನ ಇವ, ಬರೀ ನನ್ನ ಮುಟ್ಟೋದಕ್ಕೆ ಬೀಳ್ತಾನ. ಯಾವ ನಮ್ಮನೆ ಹೊಡಿತಿರ್ಬೇಕು ಇವಾಗ.
ಏನು ಮಾಡ್ತೀವಿ, ಹೊಡ್ಯಾಗ ಹಚ್ಚಿಗಿನೇ ಹಂಗದವ್ ನಿನ್ನ.
ಮಾಮ, ನೀ ನನ್ ಲವ್ ಮಾಡ್ತೀಯಾ? ನೀ ನನ್ ಲವ್ ಮಾಡ್ತೀಯಾ?
ಹೌದಾ?
ನನ್ ಪ್ರೀತಿ ಮಾಡ್ತೀಯ?
ಖರೆ ಹೇಳ್ಬೇಕು, ಹಿಂಗ್ ಉದ್ದುಣಿಕಿ ಮಾಡಿದ್ರ ನಾ ಮಾಡ ಯಾರು ಮಾಡ್ತೀನಿ ಅಂತಾರ ನಿನಗ್ಯಾರ ಅಂದಾರ?
ರೀ ಬರ್ರಿ. ಮತ್ತ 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 ನೀವು ನಿಜವಾಗೂ ನನ್ ಲವ್ ಮಾಡಕತ್ತೀರ?
ಈಗ ಹೆಂಗ ಅನಿಸ್ತ?
ಹೌದಾ? ಎಂದ ನೀ ನನ್ ಚಾದ ಅಂಗಡಿ ಮುಂಜಾನೆ ಮುಂದ ಹಾಲು ಕೊಟ್ಟೋದಿ ಅಂದ ನನ್ನ ಸಕ್ರಿ ಡಬ್ಬಿ ಬಸಿಲಾಕತ್ತ ಇನ್ನ ನಿಂತೇ ಇಲ್ಲ.
ಮಾವ, ನಾ ಎಂದ ನಿನ್ನ ಅಂಗಡಿಗೆ ಹಾಲು ಕೊಡಾಕ್ ಬಂದೆ, ಯಾವತ್ತ ನೀ ನಿನ್ನ ಕರಿಯಾದ ಚಾದಾಗ ಬಿಳಿ ಹಾಲು ಬೆರೆಸಿ ನಿನ್ನ ಚಾ ನನ್ನ ಕೈಯಾಗ ಕೊಟ್ಟಿ, ಅವತ್ತ ಗೊತ್ತಾತ ಮಾವ ನಿನ್ನ ಚಾ ಬಾಳ ಚಂದ,
ಹಾ. ಹೂವ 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 ಯಪ್ಪ. ಮಂದಿ
ಬಾಳ ಚಲೋ ಐತಿ ಅಂತ.
ಮಂದ್ಯಾಗ ಮೆಟ್ಲಿ ಹೊಡೆದ್ರ ಸಂಧ್ಯಾ ಖಾಲಿ ಹೊಡಿ ಇಟ್ಟತನ ಎರಡ್ ಸಲ ಓದ್ತಿದ್ದಿ ನನಗ. ಹೌದಾ ಸಿಂಗಾರಿ? ಆದ್ರೆ ನಿಮ್ಮಪ್ಪ ಏನು ಮಾಡ್ತಾನ?
ಅಯ್ಯ, ನಮ್ಮ ಅಪ್ಪ ಏನ್ ಮಾಡ್ತಾರ?
ಹ್ಮ್
ನಾವಿಬ್ರು ಲವ್ ಮಾಡಿದ ವಿಷಯ ಗೊತ್ತಾ? ನಮ್ಮ ಅಪ್ಪ ಒಪ್ಕೋಬೇಕಲ್ಲ
ಅವನಿಗೆ ತಿಪ್ಪರ್ಲಾಗ ಹೊಡ್ಸಮು. ಸಿಂಗಾರಿ, ನಂದು ನಿಂದು.
ರೀ. ನಾ ನಿನ್ನ ಮದುವೆ
ಏ ಹುಡುಗಿ, ಏ ಹುಡುಗಿ, ಬಂದೀದ ನೀನ ಮಳ್ಳಿಗೆ ಹುಡುಗಿ.
ಹೌದು
ಏ ಹುಡುಗಿ, ನೀ ಬಂದಿದ್ದ ನಿನ್ನ ಮಳ್ಳಿಗೆ ಹುಡುಗಿ. ಈ ರಾಜ ಬಂದಾನ ಬೆಳಗಾವಿಯಿಂದ ನಿನ್ನ ಮನಸ್ಸು ನೋಡಿ. ಈಗ ಒಂದು ಹಾಡು ನನ್ನ ಸುಂದರ ಸುಮಧುರ ಗೀತೆ.
ಮಾವ.
ಬ ಈಗ ಹುಬ್ಳಿ ಇಲ್ಲ ಬರ ಹುಡುಗಿ, ಹುಬ್ಳಿ ಧಾರವಾಡ.
ಕುಂತಿ ಅದು ಬ್ಯಾಡ ಮಾಮ, ಹಳೇದಾಗೈತದು.
ನೀ ಯಾವದ ಪಸಂದ್ ಅಂತಿ ಅದಕ್ಕ? ಯಾವದನ ಯಾವದನ
ವಾಟಿಕ ಶಾಂಪು ಹಚ್ಚಿ.
ವಾಟಿಕಾ ಶಾಂಪು, ಡಾಬರ್ ಶಾಂಪು ಹಚ್ಚಿ ಬೇಡ ಹೊಡೀಲಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಾಳ, ಏನ ಚಂದನಾರ ತಾವ ಕೂದಲ. ನಾ ಬರ್ತೀನಂತ ತೆರೆದಿಟ್ಟ ತಾಳ ಆಕೆಯ ಮನೆಯ ಬಾಗಲ. ಹೇ, ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದನಾರ ತಾವ ಕೂದಲ. ನಾ ಬರ್ತೀನಂತ ತೆರೆದಿಟ್ಟ ತಾಳ ಆಕೆಯ ಮನೆಯ ಬಾಗಲ.
ಕೆಂಪಾನ ಹೊನ್ನಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ, ವಾಟುಕ ಶಾಂಪು ಹಚ್ಚಿ ತೊಳೆದ ಏಳು ಚಂದನಾರ ತಾವ ಕೂದಲ. ನಡ್ದೋತು ಸಣ್ಣಂಗ ಲವ್ ಸ್ಟೋರಿ, ಮನಸ ಕದ್ದಾಳ ಈ ಚೋರಿ, ಗಜ್ಜಿ ಕಟ್ಕೊಂಡ ಹೆಜ್ಜಿ ಇಡತ ಎಲ್ಲ ಲಾಚುವಂಗ ಬಂಗಾರಿ. ಬಡಿವಾರ ಮಾಡ್ತಾಳ ಭರ್ಜೇರಿ, ಗುಣದಾಗ ಅಪ್ಪಟ ಬಂಗಾರ ರೀ, ಬಂಗಾರ ಕರ್ಣಕ ಸಿಂಗಾರ ಕೇಳ್ ಕೆಡವಿ ಇಲ್ಲದಂಗ ಬೆಳದ. ನಿನ್ನಗಲ್ಲ ನೋಡಿದ್ರೆ ನಿನ್ನಗಲ್ಲ ನೋಡಿದ್ರೆ ಬೆಲ್ಲ ಕೊಡುವಂಗ ಅಕ್ಕೈತಿ ನನಗ ಹಂಗ ಮಾಡಿ. ಲಾ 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 ಲಾ.